ವಿಸ್ಮಿತರಾಗಿ ಸಚಿವರು ಕೇಳಿ ವಿಸ್ಮಿತರಾಗಿ ಸಚಿವರು ಪಾಳಡವಿಯಲ್ಲಿ ಕೊಲ್ಲೆ ಪಸುಳೆಯ ಹೇಳಿದರೆ ಚಾಂಡಾಲರಿ ಪರಿ ಕೈದರೆ ಇರೋದು ತಾಳಿ ದ್ವೇಷವನು.
ಆಶ್ಚರ್ಯವಾಗುತ್ತಾ ಇದೆ ಇವರ ಮಾತನ್ನ ಕೇಳುವಾಗ.
ಹ್ಮ್
ಹತ್ತು ಹದಿನಾರು ವರ್ಷಗಳ ಕೆಳಗಿನ ಘಟನೆ, ಕುಂತಳಕ್ಕೂ ಚಂದನಾವತಿಗೂ ಗಡಿ ಪ್ರದೇಶ.
ಹ
ಕಾಲಿನಲ್ಲಿ ಬೆರಳೊಂದು ಕಡಿಮೆ ಇರುವ ಮಗು, ಅದರ ಲೆಕ್ಕಕ್ಕೈದುಂಟು ಅಂತ ಹೇಳುತ್ತಾ ಇದ್ದಾರೆ.
ಹ್ಮ್ ಅ
ಅಂದು ಅರಮನೆಯಲ್ಲಿ ಗಾಲವರು ಹೇಳಿದ ಆ ಒಂದು ಶಿಶುವಿನ ಲಕ್ಷಣಕ್ಕೂ ನಾನು ಕಾನನಕ್ಕೆ ಕೊರಳೊಡೆಯಲಿಕ್ಕೆ ಕಳುಹಿದ ಶಿಶುವಿನ ಲಕ್ಷಣಕ್ಕೂ ನನ್ನೊಳಗೆ ಈಗ ಸಾಮ್ಯತೆ ಕಾಣಿಸುತ್ತಾ ಉಂಟಲ್ಲ.
ಹ್ಮ್ ಹ್ಮ್ ಅ
ಎಲ್ಲಿಯಾದರೂ ನನ್ನ ರಾಜಕೀಯದ ಈ ವ್ಯೂಹ, ಇದರ ಒಳಹೂಟ ಎನ್ನುವುದು ಅರ್ಥವಾಗಿ ಈ ಪರಿಯ ನಾಟಕವನ್ನ ಸೃಷ್ಟಿ ಮಾಡಿರಬಾರದು ಯಾಕೆ?
ಹ್ಮ್ ಅ
ಕಪ್ಪ ಕೊಡುವ ತಂತ್ರಗಾರಿಕೆಯನ್ನ ಹೆಣೆದಿರಬಾರದು ಯಾಕೆ?
ಅ
ಹೇಗಿದನ್ನ ತಿಳಿಯಲಿ ಅಂತ ಯೋಚಿಸಿದರ ಆ ಒಂದೊಮ್ಮೆ ನನ್ನದ್ದಾದಂತಹ ಕೈಂಕರ್ಯದ ಒಳಮರ್ಮ ಅರ್ಥವಾಗಿದ್ದರೆ ನಮಗೆ ವಿರೋಧಿಗಳಲ್ಲವೇ?
ಹ್ಮ್
ವಿರೋಧಿಗಳ ಮನೆಯ ಅನ್ನಪಾನಗಳು ನಿಷಿದ್ಧ ಅಲ್ವಾ?
ಹ
ಬಂದ ಇವರನ್ನ ಪರೀಕ್ಷಿಸಲಿಕ್ಕೆ ಸೂಕ್ತ ವೇದಿಕೆ ಇದುವೇ ಅಲ್ಲವೇ?
ಹ್ಮ್
ವಿರೋಧಿಸಿದರೆ ಕತ್ತರಿಸುತ್ತೇನೆ.
ಏ ಏನ್ರಿ ಅಪ್ಪ? ಅಪ್ಪ ಏ ಬಾಬಾ, ಅಪ್ಪರ
ಚಂದನಾವತಿಯಿಂದ.
ಅಲ್ಲ, ಬಾಯ್ ಬಿಡ್ಬೇಡ್ರಿ.
ಏ ಯಾಕ?
ಅಲ್ಲ, ನೀವು ಬಾಯ್ ಬಿಟ್ರೆ ನಂಗ ಸತ್ತ ಶಿವನ ಬಾಯಿ,
ಹ್ಮ್ ಎಂತದ್ದು ಎಂತ ಅಂದೆ ನೀನು?
ಶಿವನ ಬಾಯಿ ನಮ್ದ.
ಹಾ,
ಶಿವನ್ ನೋಡುದು ಯಾವಾಗ ನಾವ?
ಸತ್ತ ಮೇಲೆ.
ಮತ್ತೆ ಜೀವ ಇದ್ರೆ ನಾವು ಮುಂದೆ ಹೋಗಂಗಿಲ್ಲ.
ಹಾ, ಬಹಳ ದೂರದ ಚಂದನಾವತಿಯಿಂದ ಇಲ್ಲಿಯವರೆಗೆ ಬಂದ ನಿಮ್ಮನ್ನ ಪ್ರಶ್ನೆಗಳ ಮೇಲೆ ಪ್ರಶ್ನೆಯನ್ನ ಕೇಳುತ್ತಾ ಕಾಲ ಕಳೆದೆ.
ಹಾ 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 ಹೌದ್ರಿ.
ಆತಿಥ್ಯಕ್ಕೆ ವ್ಯವಸ್ಥೆಯೇ ಮಾಡಲಿಲ್ಲ.
ಅಂದ್ರೆ ಹಾ ಹಾ ಹಾ
ನಿಮಗೆ ಹಾಗೆ ಬಿಡಲಿಕ್ಕಿಲ್ಲ. ಅರಮನೆಯಲ್ಲಿ ಷಟ್ರಸಮೇತವಾದಂತಹ ಭೋಜನ
ನಿಮ್ಮ ಅರಮನೆ ಶಟ್ರ್ ರೂಪಾಯಿ ಐತೇನು?
ಅದಿದ್ರೆ ಮೋಕ್ಷ ಕೊಡಿಸ್ಲಿಕ್ಕೆ ನಿನ್ನನ್ನಂತೂ ಕರೆಸುವುದಿಲ್ಲ.
ಮತ್ತೆ ಹೇಳಿದ್ರಲ್ರಿ.
ಷಟ್ರಸೋಪೇತ
ಏ ಏನ ಒಂದು ಏನೋ ಒಂದು ಐತಿ ನಿಮ್ಮ ಅರಮನೆ ಒಳಗ.
ಪಾಯಸ ಪಾಯಸ, ಕಡುಬು, ಅನ್ನ, ಪಂಚ ಎಲ್ಲ
ಹಾ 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 ಅದ ನಮ್ಮ ಗೌಡ್ರ ಮನೆ ಕಾರ್ಯಕ್ರಮದಲ್ಲೂ ಐತ್ರಿ.
ಅದು ಅದಕ್ಕಿಂತ ವಿಶೇಷವಾದದ್ದು.
ಚಿಲ್ಪಿ ಎಲ್ಲ ಮಾಡ್ಕೊಂಡ ತಿನ್ರಿ ತಿನ್ರಿ ಅಂತಾರೆ.
ಹಾ, ಹೋಗಿದ್ಯಾ?
ಹಾ ಹೌದಪ್ಪ, ನಾವು ಬಹಳ ಕಡೆಗೆ ಹೋಗ್ತೀವಿ. ನಾನು ನೋಡ್ಕೊ ಬಂದೇನ್ರಿ.
ಹೌದಾ?
ಹ್ಮ್ ಇರ್ಲಿಲ್ಲ.
ತಿನ್ಲಿಲ್ಲ ಅಲ್ವಾ? ಹಾಗಾಗಿ ನಮ್ಮಲ್ಲಿ ಅದಕ್ಕೆ ವ್ಯವಸ್ಥೆ ಉಂಟು.
ಹಾ ಎಲ್ಲ ಐತಿ.
ಹೌದು, ಈಗ ಭೋಜನಕ್ಕೆ ನೀವು ಸಿದ್ಧರಾಗಿ.
ಹಾ ಹಾ ಯಾರ
ನೀವೇ ಏನ?
ಯಪ್ಪ ಬ್ಯಾಡ್ರಿ ಬ್ಯಾಡ್ರಿ ಎಲ್ಲ ಬ್ಯಾಡ್ರಿ ಯಪ್ಪ, ನೀವು ಒತ್ತಾಯ ಮಾಡಬೇಡ್ರಿ, ನಾವು ಉಣ್ಣಂಗಿಲ್ಲ.
ಹಾ, ಏನು ಏನು ಭೋಜನಕ್ಕೂ ಹಾ ಹಾ ಊಟ ಮಾಡುವ ಹಾಗಿಲ್ಲ, ನಮ್ಮ ಮನೆಯಲ್ಲಿ ಊಟ ಮಾಡುವ ಹಾಗಿಲ್ಲ.
ಉಣ್ಣಂಗಿಲ್ಲ. ಹಾ ಹಾ
ತುಚ್ಛವೇ ನಮ್ಮಯ ವರ್ಣ, ತುಚ್ಛವೇ ನಮ್ಮಯ ವರ್ಣ, ನಿಮ್ಮ ಹುಚ್ಚ ಬಿಡಿಸುವೆನು ಪೂರ್ಣ, ನಿಮ್ಮ ಹುಚ್ಚ ಬಿಡಿಸುವೆನು ಪೂರ್ಣ. ಕೆಟ್ಟಿರಿ ಖಡ್ಗದಲ್ಲಿ ಖಡ್ಗದಲ್ಲಿ ಭಂಗಿಪ ನೈಜ ಪದರವ ಕೆಳದಿಂದಲೂ ಓದುವ ಕೊಡುವ ಕೊಂಗದ ಬೂದಿಯ ನೊರೆಸಿ ದುರಂತಗೊಳಿಸುವೆ ಅಲಸಿ. ಕರವ ಜೋಡಿಸಿ ನಿಂತರೆಲ್ಲ, ಕರವ ಜೋಡಿಸಿ ನಿಂತರೆಲ್ಲ, ಪೇಳ್ದರಿಸದೆ ಗತಿಯ ಲಾಲಿಪುದೆಮ್ಮ ಸೊಲ್ಲ. ಹರಿದಿನವಾದ ಕಾರಣದಿ, ಹರಿದಿನವಾದ ಕಾರಣದಿ, ಊಟ ತೊರೆದೇವಲ್ಲದೆ ಬೇರೆ ಇಲ್ಲೆಮ್ಮ ಮನದಿ.
ತಡೀರಿ ತಡೀರಿ, ಸ್ವಲ್ಪ ಆ ಕಡೆಗೆ ಹೋಗ್ರಿ, ಈ ಕಡೆಗೆ ಹೋಗ್ಬಿದ್ರು ಬಿದ್ದೆ ನಾನು. ಯಪ್ಪರ ನೀವು ಸಿಟ್ಟು ಬಂದ್ರ
ಬೀಳುವುದಲ್ಲ, ನಿನ್ನನ್ನು ಪೆಟ್ಟೊಂದು ತುಂಡೆರಡು.
ಅಲ್ರಿ, ಯಾಕ್ರಿ ಅಪ್ಪರ ಈ ತಡೀರಿ, ಏನಾತಂತ ಬೇಕಲ್ರಿ?
ಯಾಕೆ ನಮ್ಮ ಮನೆ ಅನ್ನ ನಿಷಿದ್ಧವಾ?
ಏನ
ನಾವೇನು ಶತ್ರುಗಳ ನಿಮಗೆ?
ಏನು ಮಾತಾಡ್ತೀರಿ ಅಪ್ಪರ?
ಮತ್ತ
ನೀವು ನಮ್ಮ ಶತ್ರುಗಳೇ, ಇದು ಶತ್ರುಗಳೇ.
ಹಾ, ಶತ್ರುಗಳೇ ಆದದ್ರಿಂದ ನೀನು ಊಟ ಮಾಡುವುದಿಲ್ಲ.
ಹೋ ಹಾಗಲ್ರಿ, ನಿಮ್ ಕೂಡ ಕೇಳಾಕತ್ತೀನಿ ನಾನು.
ಹಾ, ಅದನ್ನೇ ನಾನು ನಿನಗೆ ಪ್ರಶ್ನೆಯಾಗಿ ಮತ್ತೆ ಇಡ್ತಾ ಇದ್ದೇನೆ.
ನೀವು ದೇವ್ರು ಅಂತ ಮೊದ್ಲೇ ಹೇಳಿನಿ, ನಾ ಉಣ್ಣಂಗಿಲ್ಲ ಅಂದ್ರೆ ಈ ಸಾ ಐತಿ ಹೇಳಕ್ಕೆ ನೀವು ಶತ್ರುಗಳೇ.
ಹಾ, ದೇವಸ್ಥಾನಕ್ಕೆ ಬಂದವರು ಪ್ರಸಾದ ಬೇಡ ಅಂತ ಬಿಡ್ಲಿಕ್ಕೆ ಉಂಟೇನ?
ನೀವು ಅದ್ರಾಗ ವಿಷ ಹಾಕಿ ಕೊಟ್ಟರು ನಾವು ತಕೋತೀವಿ.
ಹೌದಾ?
ಹೌದು, ಹಂಗಲ್ರಿ ಅಪ್ಪ, ನಾವ್ ಯಾಕೆ ಬೇಡ ಅಂತೀನಿ ಅಂತ ಹೇಳುವುದೇ ನಿಮ್ಗೆ ಗೊತ್ತಾಗಿಲ್ರಿ.
ಹಾಗಿದ್ರೆ ಯಾಕೆ ಬೇಡ ಅಂತ? ಹಾ, ಯಾಕೆ?
ನಾನ ಉಣ್ಣಂಗಿಲ್ಲ ಅಂತ ಹೇಳಿದ್ದೆ ಹೇಳಿದ್ದ, ನೀವು ಒಂದೇ ಸವನೆ ಜೋರಾಗುತ್ರಿ ಅಪ್ಪರ ನೀವು.
ಹ್ಮ್ ಹಾ, ಪೆಟ್ಟೊಂದು ತುಂಡೆರಡು.
ಅಲ್ರಿ, ಅದು ಅದಾಗ್ಬೇಕಂತ ಅಲ್ಲನ್ರಿ ಕೊಡುದು.
ಹಾ, ಕೆಲವರು ಹಲವು ಮಾಡ್ತಾರೆ.
ಅಲ್ರಿ, ಅಲ್ಲ ಹಂಗಲ್ರಿ, ಅದು ನಮ್ದು ನಾವು ಹೇಳಂಗೂ ಇಲ್ಲ.
ನಮ್ಮದು ಹಂಗಲ್ಲ, ಒಂದೇ ಪೆಟ್ಟು. ಹ ಹ ಹ
ನಾವು ಕಿರಾತ್ರ, ನಮ್ದು ಪೆಟ್ಟು ಕಾಣಂಗಿಲ್ಲ, ಪ್ರಾಣ ಹೋಗ್ತೈತೆ ಅಷ್ಟೇ.
ಹ ಹ ಹ
ನಾವು ಪೆಟ್ಟು ಮಾಡುದು ಹಂಗೆ ಮಾಡುದು ನಾವು ಜೀವನ.
ಹ ಹ ಹ್ಮ್
ಆದ್ರ ಇಲ್ಲ ಅದ್ರ ಸುದ್ದಿ ಯಾಕ್ರಿ?
ಮತ್ತೆ ಯಾಕೆ ನೀನು
ಇಲ್ರಿ ಅಪ್ಪರ, ನಾ ಏನ್ ತಪ್ಪು ಮಾಡೀನಿ ಅಂತ ಬೇಡ.
ಹಾಗಿದ್ರೆ ಹೇಳು ಬಾಜನಕ್ಕೆ.
ತಾಡೀರಿ ಅಪ್ಪರ, ನಿಮ್ಗೆ ನಮ್ಮ ವಿಷಯ ಗೊತ್ತಿಲ್ಲ.
ಹಾ, ಏನು ನಿಮ್ಮ ವಿಷಯ?
ನಾವೊಂದು ವ್ಯರ್ಥ ಹಿಡ್ದೀವಿ, ವ್ಯರ್ಥ.
ನೀವು ಬದುಕಿರುವುದೇ ವ್ಯರ್ಥ, ಮತ್ತಿನ್ನೇನು ವಿಶೇಷ ವ್ಯರ್ಥ ಉಂಟೇನ?
ನಮ್ಮ ಅಪ್ಪನು ಹಂಗೆ ಹೇಳಿದ್ದ, ನೀ ಹುಟ್ಟಿದ್ದೇ ಅರ್ಥ ಅಂದ.
ಹೌದಾ? ಹಾ ಹಾ ಹಾ.
ಅದ್ರ ಮ್ಯಾಗ ಮತ್ ನಾಲ್ಕು ಮಕ್ಕಳ.
ಅಂದ್ರ ಒಂದು ಒಂದು ವ್ಯರ್ಥ ಅಂತ ಗೊತ್ತಾದ ಮೇಲೆ ಸಾರ್ಥಕ ಅಂತ ಪಡೆಯೋಣ ಅಂತ ಮತ್ತೆ ನಾಲ್ಕಕ್ಕೆ ಪ್ರಯತ್ನ ಪಟ್ಟ.
ಹಾ, ಮೊದ್ಲು ಹುಟ್ಟಿದ್ ಎರಡನೇದಾದ್ರೂ ನಿಂದ್ರಿಸ್ಬೇಕ ಬೇಡ, ಮತ್ತೆ ಮತ್ತೆ ಅದೇ ಮಾಡ್ಕೊಳ್ಳೋದು ವ್ಯರ್ಥ,
ಹಾ, ಸಂತಾನವೇ ವ್ಯರ್ಥ ಆಗಿ ಹೋಯ್ತದು.
ಹೇಳ್ಕೊಳ್ಳೋದು ಅದೇ ಮಾಡೋದು.
ಹಾ ಹಾ ಹಾ.
ಹಂಗಲ್ರಿ ಅಪ್ಪರ, ಇದ ಹರಿ ಅರ್ಥ ಅಂದ್ರೆ ನಾವು ಹಿಡ್ದದ್ದು ಇದು.
ಅಂದ್ರ ಹರಿವ್ರತ ವ್ರತ.
ಹಾ, ಅದ ಅದ. ಹಾ
ನಿಮಗೆ ವ್ರತ, ನಿಮಗೆ
ಹಾ, ಹೌದ್ರ. ನಾ ಹೇಳಿದ್ದೆ ತಪ್ಪು, ಏನೋ ಹೆಚ್ಚು ಕಡಿಮೆ ಆತ. ಹೌದು
ನಿಮಗೆ ವ್ರತ ಆಚರಣೆ.
ಯಪ್ಪ, ನನ್ನ ಮಾತು ಇಷ್ಟು ಕೆಟ್ಟ ಪರಿಣಾಮ ಕೊಡ್ತೈತಿ ಅಂತ ನಂಗೆ ಗೊತ್ತಿಲ್ಲ.
ಏ, ಕಾಡಿನಲ್ಲಿ ಹಸಿಯ ಮಾಂಸವನ್ನು ಹಸಿ ಮಾಂಸ ತಿಂದು
ಇಲ್ಲ ಏ ದೇವ್ರೇ, ನೀವು ಸರಿ. ಅಯ್ಯೋ, ನೀವು ಸರಿ ಇದ್ರಿ ಅಪ್ಪ. ಅಯ್ಯೋ, ನಾನು ಬಂದು ಮನೆ ಹಾಳು ಮಾಡಿಬಿಟ್ಟೆ ಯಪ್ಪರೇ.
ನಿಮಗೆ ಆಚರಣೆ ವ್ರತ.
ಅಯ್ಯೋ, ಈ ಮರದ ಮೇಲೆ ಕೂತಿ ಹೆಗ್ಗೋಡ್ನು ಹಂಗ ಮಾಡಾಕತ್ತೀರಿ. ಹಂಗಲ್ರಿ, ವಿಚಿತ್ರ ಮಾಡಾಕತ್ಬಿಟ್ರಿ.
ಏಯ್
ನಿಮ್ಮ ನೋಡ್ರಿ, ನಾನು ಬಂದದ್ದೇ ತಪ್ಪಾತ್ರಿ.
ಏಯ್,
ನಾನು ಹೋದಲ್ಲೆಲ್ಲ ಹಿಂಗೆ ಆಗುದ ಏನ?
ಹ್ಮ್,
ನಾ ಆಡದ ಮಾತೇ ನಿಮಗೆ ವಿಚಿತ್ರ ಆಗೋತು, ಏನೇನೋ ಮಾಡಕತ್ತೀರಿ ಅಲ್ರಿ.
ಏನಾ ನಿಮ್ಮ ಜೀವನ ಅದಕ್ಕೆ ಕಾರಣ?
ನಂದು ಅಂಥದ್ದು ಏನೈತ್ರಿ?
ಕಾಡಿನಲ್ಲಿ ಹಸಿಯ ಮಾಂಸವನ್ನ ತಿಂದು ಸಂಸ್ಕಾರ ಹೀನರಾಗಿ ಅಲೆಯುತ್ತಾ ಬದುಕನ್ನು
ಹಾ, ಹಂದಿ ಮಾಂಸ. ಹೌದಾ?
ಆದಿತ್ಯ ಕರೆಕ್ಟ್ ತಗೊಳಬಲ್ಲ ಬಂದಾಗ
ಸಾಗಿಸುತ್ತಿರುವ ನಿಮಗೆ
ಹಾ,
ಹಾಂ.
ವ್ರತ
ಹೌದಾ? ಬಾಯ್ ಬಿಡಬೇಡ್ರಿ, ಬಾಯ್ ಬಿಡಬೇಡ್ರಿ ಅಪ್ಪ.
ವ್ರತ. ಏ, ಆ ವ್ರತ ಅಂದ್ರೆ ಹೇಳಿದ ಹಾಗಲ್ಲ, ಏನು ಮಾಡಬೇಕು?
ಹಾ ಹಾ ಹಾ, ಗೊತ್ತಿದೆ ನಮಗ.
ಹಾಗ ಹಾ
ಇದ ದಶಮಿಗ ಒಂದು ಊಟ, ಹೌದನ?
ಹಾ ಹಾ, ಊಟ ಮಾತ್ರವಾ?
ಒಂದೇ ಊಟ.
ಹಾ
ಏಕ್ ದೋಸೆಗ ನೀರಾರ,
ಹಾ, ಯಾರನ್ನ
ಏಕ್ ದೋಸೆ ನೀರಹಾರ.
ಯಾರನ್ನ
ಏ
ನೀರ್ ನೀರಿಗೆ ಹಾರುವುದು ಯಾರ?
ಎದ್ದೋದ್ರಲ್ಲ, ಹಂಗೊಂದು ಮಾಡ್ಬೇಡ್ರಿ ಯಪ್ಪ.
ಪುಣ್ಯಾತ್ಮ, ಓ ಓ ಓ, ಅವ್ರನ್ನೊಂದು ನೀರಿಗೆ ಹಾರಿಸ್ಬೇಕು.
ನೀವೆಲ್ಲ ಮಾತಾಡಕ್ ಬೇಕು ನಮ್ಗೆ. ಹೌದಾ? ಅಲ್ಲ, ಅವ್ರು ನೀರ್ಗಾರ್ದು ಕಲ್ಲು ಕಟ್ಕೊಳ್ಳೋದು ಬೇಡ.
ಅವ್ರು ನೀರಿಗೆ ಹಾರಿದ್ರ
ಹಂಗೆ ಅದು ಹೇಳ್ಬೇಕಲ್ಲಿ, ನಾ ಅದೇ ಹೇಳಿದ್ದಲ್ರಿ, ಈ ದಶಮಿಗೆ ಒಂದು ಊಟ, ಏಕ್ ದೋಸೆಗೆ ನೀರಾರ, ಏನು ಮುಟ್ಟಂಗಿಲ್ಲ.
ಹಾ ಹಾ ನಿರಾಹಾರ. ಹಾ
ಅದೇ ದೋ ದೋಸೆಗೆ ದೋ ದೋಸೆಗೆ ಸರಿ ಹೊಡಿಬಹುದು.
ಆ ದ್ವಾದಶಿ ಅಂದ್ರೆ ಊಟ ಮಾಡಬಹುದು.
ಹಂಗ ಕರ್ಮ ಹಂಗ.
ಏನು ಕ್ರಮ?
ಅದೇ ಇದು ದಶಮಿ, ಏಕ್ ದೋಸೆ, ದೋ ದೋಸೆ
ಹಾ ದ್ವಾದಶಿ ಎಂದು. ಹಾ ಏನು ಕ್ರಮ? ಅವತ್ತಿಗೆ ಹೇಗೆ ಊಟ ಮಾಡಬೇಕು?
ಅದಕ್ಕೆ ಉಂಟಲ್ರಿ. ಅದು ಮಾಡುವಾಗೆಲ್ಲ ಇದು ಹೀಗೆ ಮಾಡುದ್ರ ಒಟ್ಟಿಗೆ ದೇವ್ರ ಇದು ಮಾಡ್ಬೇಕು, ನೆನೆಸ್ಬೇಕು.
ಹಾ ಏನು ದೇವರನ್ನ ಯಾವುದ್ರಲ್ಲ?
ನೆನೆಸುದ ತಲೆಯಾಗ್ರಿ, ತಲೆಯಾಗ ನೆನೆಸ್ಬೇಕು.
ಓಹೋ, ಹಾಗಲ್ವ, ದೇವರ ಧ್ಯಾನ.
ಹಂಗ್ ಮಾಡ್ಬೇಕ್ರಿ.
ಹಾ ಹಾ
ಯಪ್ಪ, ನಾನು ಈ ಲೆಕ್ಕದಾಗ ಹೇಳಿದ್ದೆ ಬಿಟ್ಟರೆ ಬೇರೆ ಉದ್ದೇಶ ಅಲ್ಲ.
ಹಾ ಹಾ
ನೀವು ನಮಗೆ ವೈರಿಗಳು ಅಂತ ನಾ ಹೇಳಿಲ್ರಿ.
ಹಾ
ಮತ್ತೆ ನೀವು ಅನ್ನಕ್ಕೆ ವಿಷ ಹಾಕೋರಲ್ವೂ ಅಲ್ರಿ.
ಏಯ್, ಆ ಯೋಚನೆ ಮಾಡುವವರಲ್ಲ.
ಅಲ್ಲ, ನೀವು ಹಾಕೋರಲ್ಲ. ನಂಗೆ ನಿಮ್ಮ ಬಗ್ಗೆ ವಿಶ್ವಾಸ ಐತಿ.
ಯಾರಿಗೆ ಬೇಕಾದರೂ ಹಾಕೇನು, ನಿನಗೆ ಹಾಕೋದಿಲ್ಲ.
ಹಾ ಹಾ ಮತ್ತೆ ಯಾಕೆಂದ್ರೆ ನಾನು ನಾ ಜೀವನದಾಗ ನಿಮ್ಮ ಹತ್ರ ಬರೋ ಯೋಗ್ಯತೆ ಇದ್ದವಲ್ಲ.
ನಿನ್ನನ್ನು ನಾನು ಇವತ್ತು ನೋಡಿದ್ದಲ್ಲ.
ನಮ್ಮ ಬಗ್ಗೆ ನಿಮ್ಗೆ ಏನೈತ್ರಿ, ನಮಗೂ ಗೊತ್ತೈತಿ.
ಹೌದು ಹೌದು.
ಆದ್ರೆ ಒಟ್ಟು ಹೇಳಿದ್ದೆ ಕತ್ತಿ ತೆಗೆದು ಕೆಳದ್ರಿ ನೀವು, ಕತ್ತಿ ಹಿಡಿದ್ರಿ ಅಪ್ಪರ.
ಹಾ ಹಾ ಹೌದು.
ಅಯ್ಯೋ ದೇವ್ರೆ, ನೀವು ಕತ್ತಿ ಹಿಡ್ದದ್ದೆ ಹಿಡ್ದದ್ದ ನನ್ನ ಕೈ ಕಾಲು ನಡ್ಗಾಕ್ ಶುರುವಾತ.
ಹ್ಮ್ ಯಾಕ?
ನಿಂತ ನೆಲ ನಿಮ್ದ, ಕಾಲ್ ನಿಮ್ದ, ಕತ್ತಿ ನಿಮ್ದ, ನಿಮ್ ಕೊಂದ್ರೆ ಕೇಳುವವ್ರು ಯಾರದಾರ?
ಹ್ಮ್ ಹ್ಮ್ ಹ್ಮ್
ಏನಾಯ್ತ್ರಿ ಏನಾಯ್ತ್ರಿ?
ಏನ್ ನನ್ನನ್ನು ಕೊಲ್ಲುವುದ ನೀನ?
ಯಾರ್ರಿ ಯಾರು
ಕೊಂದರೆ ನಿಮ್ಮನ್ನ ಕೇಳುವ ಮಗ ಯಾರು?
ನಿಮ್ಮನ್ನು ಕೊಲ್ಲುವುದು ನಾನು ಬಿಡ್ರಿ, ಯಮಗೂ ಅಷ್ಟು ಸುಲಭ ಇಲ್ಲ.
ಹಾ ಹಾ
ಸತ್ಯ ಹೇಳ್ತೀನಿ.
ತುತ್ತು ಹೆಚ್ಚಾಗ್ತದೆ.
ಹಂಗಲ್ಲ.
ಹಾ ಹಾ
ಮತ್ತೆ ಯಮ ಬಂದ್ರು ಆಗಕ್ಕಿಲ್ಲ, ಹಂಗದೀರಿ ನೀವು.
ಹಾ ಹೌದು ಹೌದು.
ಜಾಗ ನಿಮ್ದ, ಕತ್ತಿ ನಿಮ್ದ, ನಿಮ್ ಕೊಂದ್ರು ಕೇಳುವರ ಅದಾರ?
ಅಂದ್ರ
ಅದೇ ನಿಮ್ ಕೇಳುವರ ಯಾರದಾರ?
ನಾನು ನಿನ್ನನ್ನ ಕೊಂದ್ರ
ನಿಮ್ಮನ್ನು ಕೇಳುವವರು ಯಾರು? ನಗಾಡ್ ಬಿಟ್ರಿ, ನಗಾಡ ಹೋತ.
ಆ
ನೀವು ನಗಾಡಬಾರ್ದಾಗ ನಾವು ನಗಾಡ್ಬಾರ್ದು.
ಅಲ್ವಾ?
ಹೌದು, ಏನೋ ಹೆಚ್ಚು ಕಡಿಮೆ ಆತ.
ಹಾ
ವ್ಯಾಪಾರ ಅಷ್ಟಕ್ಕಾಗಿ ಹೇಳಿನಿ ಬಿಟ್ರೆ ಮತ್ತೆ ಏನಿಲ್ರಿ.
ಹ್ಮ್
ತಮ್ಮಯ್ಯ ಅಂತೀನ್ರಿ, ಬೇಕಾದ್ರೆ ಉಳ್ಕೊಂಡ.
ಆ ಹಾ
ಹಾ, ಈ ದೋದಶಿಗೆ ಎಟ್ಟು ಬೇಕಾದ್ರೆ ಹೊಡ್ಕೊಂಡು ಹೋಗ್ತೀನಿ.
ಬೇಕಾದ್ರೂ ಉಳ್ಕೊಂಡಲ್ಲ, ಉಳಿಯಲೇಬೇಕು.
ಹಾ ಆತ್ರಿ ಅಪ್ಪಾರ, ಅಟ್ಟೆ ಅಲ್ಲನೆ.
ಹ್ಮ್ ನನ್ನ ಕಣ್ಗಾವಲಿನಲ್ಲಿ ದ್ವಾದಶಿ ನಾಳೆ ಪಾರಾಯಣಕ್ಕೆ ನಮ್ಮಲ್ಲೇ ವ್ಯವಸ್ಥೆ ಉಂಟು, ಪಾರಣೆಗೂ ಉಂಟು.
ಹ್ಞೂನ್ರಿ, ಹೌದಾ? ಹ್ಞೂನ್ರಿ, ಆತ್ರಿ.
ಎರಡನ್ನೂ ಮುಗಿಸಿಕೊಂಡು ಹೋಗಬೇಕು.
ಹಾ,
ತಪ್ಪಿದರ
ಏನ ಏನ ಏನ್ ತಪ್ಪಿದ್ರೇನ?
ತಪ್ಪಿದ್ರೆ
ಇವತ್ತಿನವರೆಗೆ ಬಹಳ ಕಾದ್ಕೊಂಡ್ ಬಂದಿದೆ, ಸರ್ವನಾಶ ಮಾಡ್ಬೇಕು.
ಯಾಕ?
ಏನ್ರಿ ಈ ಕಡೆ ಯಾರು ಬೋರ್ಡ್ರೇ ಇಲ್ಲ. ಬಹಳ ಚಪ್ಪಳಿ ಹಾಕೊಟ್ಟು ಏನೈತಿ? ಏನ್ ನಿಮ್ಮ ಮನೆಯವರಿಗೆಲ್ಲ ಕರ್ರ ಭಾಳ ಅದಾವನೆ? ಓಹೋ ಅಪರ ಹಂಗಲ್ರಿ ನಾ ಹೇಳಿದ್ದ, ನಾ ಹೇಳಿದ ಇಷ್ಟೇ ನಿಮ್ಗೆ ಗೊತ್ತಾತ್ರಿ ಅಪ್ಪರ.
ಆ ಆ ಆ ಆ ಆ
ಓಯ್, ಆದ್ರೂ ಒಂದ ಒಂದ್ಸಲ ನಮ್ಮೂರಿಗೆ ಬರ್ಬೇಕು ನೀವು.
ನಾನು ಯಾಕ?
ಅಯ್ಯ ನೋಡುವಂಗೈತ್ರಿ, ಮೊದ್ಲಿದ್ದಂಗಿಲ್ಲ ನಮ್ಮೂರ.
ಏನು? ಹಾ
ಏ ಚಂದ್ರ ಸಪ್ಪರ್ ಅಧಿಕಾರಕ್ಕೆ ಬಂದ್ಮ್ಯಾಗ ಭಾಳಷ್ಟು ಸುಧಾರಣೆ ಮಾಡ್ಯಾರ.
ಹಾ ಏನು ಸುಧಾರಣೆ?
ಮೊದ್ಲು ನಮ್ಮ ಊರಿಗೆ ಬರ್ಬೇಕಾರ ದಾರಿಲಿ ಅಂದ್ರ ಪಾಪ ರಥ ಗೀತ ತಗೊಬಂದ್ಬಿಟ್ರೆ ನಿಮ್ಮಂತವ್ರ ಈ ಸಮುದ್ರದೊಳಗೆ ಹೋದಂಗ ಆಗ್ತಿತ್ತು.
ಹಾ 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 ಹೌದು, ಹಳ್ಳ ದಿಣ್ಣೆಗಳಿಂದ ಕೂಡಿದ ಮಾರ್ಗ.
ಅಂತಂತ ಹೊಂಡ, ಒಂದು ಹೊಂಡ ಇಳಿದ್ರೆ ಮೂರು ದಿವ್ಸ ಅಲ್ಲೇ ಇರ್ಬೇಕು ಮ್ಯಾಲ ಹತ್ತಕ್ಕಾಗದೆ ಅಂತಂತ ಹೊಂಡ ಇತ್ತ.
ಹೌದು ಹೌದು. ಹಾ ಹಾ
ಈಗ ಹಂಗಲ್ರಿ, ಆಚೆ ಈಚೆ ಮರ ಎಲ್ಲ ಕಡ್ದು ಬಿಟ್ಟು ವಿಶಾಲವಾದ ರಾಜಬೀದಿ ಮಾಡಾರ.
ಹಾ ಏ ರಾಜಬೀದಿ ಮಾಡುವ ಬರದಲ್ಲಿ ಸರ್ವನಾಶ ಮಾಡಿದ್ರೇನಾ?
ಆ ಹಾ ಇಲ್ಲ ರೀ, ದಾರಿ ಬದಿಗಟ್ಟೆ ಕಡ್ದಾರ.
ಹಾ ಹಾ ಹಾ
ಈ ಕೆಲವು ಕಡೆಗೆ ಹೆಂಗೆ ಅಂದ್ರೆ ದಾರಿ ಬದಿ ಮರ ಇರ್ತದ, ಒಳಗೋಗಿ ನೋಡ್ರು ಒಂದು ಇರಂಗಿಲ್ಲ.
ಹಾ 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 ಹ್ಮ್
ಸರ್ವನಾಶ ಮಾಡಿ ಅಂದ್ರೆ ಈ ಅಧಿಕಾರಿಗಳೆಲ್ಲ ಅದೇ ದಾರಿಯಾಗಿ ಬರುವುದಲ್ರಿ.
ಹಾ ಹ್ಮ್
ಅವರು ಒಳ್ಳೆಯವ್ರು ಹೇಳ್ತಾರ, ದಾರಿ ಬದಿದೊಂದು ಕಡೆ ಸಾಯ್ಬಿಡ್ರಿ, ನಮ್ಮ ಮನೆ ಮಠ ಹೋಗ್ತೈತಿ ಅವ್ರೇ ಹೇಳ್ತಾರ ಪಾಪ.
ನಿಮ್ಮೂರಲ್ಲಿ ಹಾಗೆ ಮಾಡಿದ್ದೀರೇನಾ?
ಆ ಒಳಗೆ ಬದಿ ಎಟ್ಟು ಬೇಕಾರೆ ಕಡ್ಕಳಿ ಅಂತ.
ಹಾ ಹಾ ಹ್ಮ್
ಆದ್ರೆ ನಮ್ಮಲ್ಲಿ ಹಂಗಲ್ರಿ, ದಾರಿ ಬದಿಗಟ್ಟೆ ಕಡ್ದಾರ, ಒಳಗೆ ಬೇಕಂತ ದೊಡ್ಡ ದೊಡ್ಡ ಮರ ಅದಾವ.
ಹಾ ಹಾ
ಅದು ಯಾಕ ಈ ದಾರಿ ಅಗಲಾಗ್ಬೇಕಲ್ರಿ, ಅದಕ್ಕೆ ಮಾಡ್ಯಾರ.
ಹಾ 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 ಹ್ಮ್
ಅಟ್ಟೆ ಅಲ್ಲ, ಈ ಪ್ರಿಯಾಣಿಕರಿಗೆ ಅಂತ ತಂಗಿ ದಾನ ಮಾಡ್ಯಾರ.
ಎಂತದ್ದ?
ಪ್ರಿಯಾಣಿಕರಿಗೆ ತಂಗಿ ದಾನ
ಏಯ್, ಪ್ರಯಾಣಿಕರ ತಂಗುದಾಣ
ಬಂದ್ರ ಕೂತ್ಕೊಳ್ಳಿ ಅಥವಾ ಅಲ್ಲಿಂದಲೇ ಹೋಗ್ಲಿ ಅಂತ ವ್ಯವಸ್ಥೆ ಮಾಡ್ಯಾರ.
ಅಂದ್ರೆ ಮನೆಗೆ ಬರುವುದು ಬೇಡ.
ಹಂಗಲ್ರಿ, ಕೂತ್ಕೊಂಡ ಹಂಗೆ ಹೋಗುದಿದ್ರ ಹಾ ಹಾ
ಹಾ ಹಾ ಹಾ ಹಾ ಹಾ ಮಧ್ಯ ಮಧ್ಯದಲ್ಲಿ ಪಥಶ್ರಮ ನಿವಾರಣೆಗೋಸ್ಕರವಾಗಿ.
ಅದಕ್ಕೆ ವ್ಯವಸ್ಥೆ ಮಾಡ್ಯಾರ.
ಆ ಹಾ ಹಾ
ಅಟ್ಟೆ ಅಲ್ರಿ, ನಮ್ಮೂರಿಗೆ ಬರ್ಬೇಕು ನೀವ. ಏ ದ್ಯಾವ್ರ ಈಗ ನೋಡಿದ್ರೆ ಏನಂತೀರಿ ನೀವ?
ಏನು?
ಮೊದ್ಲ ನಮ್ಮೂರಿನ ಹುಡುಗರೆಲ್ಲ ಐತಲ್ರಿ, ಅಲ್ಲಲ್ಲಿ ಕೂತ್ಕೊಂಡ ಈ ಊರ್ ಹಾಳು ಮಾಡು ಪಂಚಾಯತಿ ಮಾಡ್ತಾ ಕುಂದಿರ್ತಿದ್ರಿ.
ಆ ಹಾ ಆ ಈಗ ಹ್ಮ್ ಯುವಕ ಸಂಘ
ಈಗ ಹಂಗಲ್ಲ, ಆ ಹುಡುಗರಿಗೆಲ್ಲ ಯುವಕ ಸಂಘ ಮಾಡಾರ. ಎಟ್ಟ ದೊಡ್ಡದ್ ಕಟ್ಟಾರ ಗೊತ್ತೈತೇನೆ?
ಎಷ್ಟು ದೊಡ್ಡದ?
ಅಯ್ಯೋ, ಊರಿನ ಯುವಕರು ಎಲ್ಲೆಲ್ಲೋ ಕೂತ್ಕೊ ಹಾಳಾಗುದು ಬೇಡ, ಇಲ್ಲೇ ಕೂತ್ಕೊಂಡು ಏನ್ ಬೇಕಾರಾಗ್ಲಿ ಅಂತ.
ಹಾ ಹ್ಮ್ ಅಂದ್ರೆ ಇಲ್ಲ ಇಲ್ಲೇ ಕೂತ್ಕೊಂಡು ಆಗ್ಲಿ ಅಂತ.
ಅಲ್ಲ, ಊರಿನ ಬಗ್ಗೆ ಒಳ್ಳೆ ವಿಚಾರ ಮಾಡ್ಲಿ ಅಂತ.
ಆ ಹಾ
ಯಾವ ಊರು ಒಳ್ಳೇದಾಗುದಿದ್ರ ಆ ಊರಿನ ಯುವಕರಿಂದ, ಒಂದು ಊರು ಹಾಳಾಗುದಿದ್ರು ಯುವಕರಿಂದ ಅಂತ ನಮ್ ಚಂದ್ರಸಪ್ಪರ್ ಬಂದವರು ಹೇಳ್ಯಾರ,
ಆ ಆ ಆ ಆ ಈಗ ಉದ್ದೇಶ ಒಳ್ಳೇದಾಗಬೇಕು ಅಂತ ಕಟ್ಟಿದ್ದಾರೆ.
ಕಟ್ಟಿದ್ದಾರೆ.
ಹಾ
ಬರೇ ಹುಡುಗರಿಗಟ್ಟೆ ವ್ಯವಸ್ಥೆ ಮಾಡ್ಬಿಟ್ರೆ ಈ ಹುಡುಗಿರಿ ಗಲಾಟೆ ಮಾಡ್ತಾರೆ.
ಆ ಹೆಣ್ಣು ಮಕ್ಕಳು.
ಹೌದು, ಹೆಣ್ಮಕ್ಳು ಭಾಳ ಶಾಣೆ ಅದಾರ ಈಗ.
ಹೌದು ಹೌದು
ಹಾ, ನೀವು ಗಂಡಸ್ರಗಟ್ಟೆ ಎಲ್ಲ ಮಾಡ್ಸಿರಿ, ನಮ್ಗೆ ಏನೂ ಮಾಡಿಲ್ಲ ನೀವು ಹೆಣ್ಮಕ್ಳು.
ಹಾ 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 ಸ್ತ್ರೀ ಶಕ್ತಿಯನ್ನು ಬಿಟ್ಟರೆ ಆಗ್ಲಿಕ್ಕೆ
ಹಾ, ಮತ್ತೆ ಅದು ಆ ರಗಳೆ ಆಕೈತಿ ಅಂತ ಈ ಕಡೆ ಯೋಗ ಸಂಘ, ಆಚೆ ಕಡೆಗೆ ಮಹಿಳಾ ಸಮಾಧಿ ಮಾಡ್ಯಾರ.
ಆ ಆ ಮಹಿಳಾ ಸಮಾಧಿ.
ಹಾ, ಅಲ್ಲೇ ಮಾಡ್ಯಾರ.
ಇಂತಹ ಅಧೋಗತಿ ಯಾವ ಊರಿನಲ್ಲೂ ಬರಬಾರ್ದು.
ಯಾಕ್ರಿ
ಈಗ ಎಂಥದ್ದು ನಿಮ್ಮೂರಲ್ಲಿ ಹೇಳಲಿಕ್ಕೂ ಒಂದು ಮಹಿಳೆಯರಿಲ್ವಾ?
ಎಂತ ನಮ್ಮೂರ್ನಲ್ಲಿ ಇದ್ದ ಹೆಂಗಸರು ನಿಮ್ಮೂರಾಗಿಲ್ಲ.
ಮತ್ತೆ ಮಹಿಳಾ ಸಮಾಧಿ ಅಂತ ಹೇಳಿದ ಮೇಲೆ ಮತ್ತಿನ್ ಎಲ್ಲಿ ಉಳಿತದೆಯಾ?
ಗಂಡಸರುಗಟ್ಟೆ ವ್ಯವಸ್ಥೆ ಮಾಡೋ ಅವ್ರಿಗೆ ಬಿಟ್ಟರಾಕೈತೇನೆ.
ಮಹಿಳಾ ಸಮಾಜ
ಹಾ, ಅಜ್ಜ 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 ಅಜ್ಜ
ಅದು ಹಕ್ಕು ಜಾ ಇಲ್ಲ ಅಲ್ಲ ಸಮಾಜ.
ಅಲ್ಲ, ನಂಗೆ ತಪ್ಪು ಅಂತ ಅದಕ್ಕೆ ಹೇಳ್ಕೊಂಡೆ ನಾನು. ಹಾ, ಸಮಾಜ ಹಾ ಜಿ ಅಲ್ಲ ಜ ಗೊತ್ತಾತು ಗೊತ್ತಾತು.
ಹಾ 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 ಹೌದು ಹೌದು ಹಾ ಹಾ
ಇದೆರಡರ ಮಧ್ಯ ಶಿಶು ಸಂವಾರ ಕೇಂದ್ರ
ಆಗ್ಲೇಬೇಕಾದದ್ದು
ಅಂದ್ರೆ ಆ ಕಡೆ ಮಹಿಳಾ ಸಮಾಜ, ಈ ಕಡೆ ಯುವಕ ಮಂಡಲ, ಮಧ್ಯದಾಗ ಒಂದು ಶಿಶು ಸಂವಾರ ಕೇಂದ್ರ.
ಅಲ್ಲ, ಅದು ಆಗ್ಲೇಬೇಕು.
ಎಲ್ಲ ಮಕ್ಕಳ ಮೆಟ್ಲ ಮೇಲೆ ಕೂತ್ಕೊಂಡು ಅಲ್ಲಿಂದೇ ನೋಡ್ಲಿ.
ಶಿಶು ವಿಹಾರ ಕೇಂದ್ರವಾದ
ಹಾ, ಅಲ್ಲ ಅಲ್ಲ, ಇದು ಇದು ಮಾಡುವುದು ರಸ್ಕಣಿ.
ಹಾ ರಕ್ಷಣೆ, ಶಿಶು ಪಾಲನೆ, ಹಾ ಸಂಹಾರ ಅಲ್ಲ.
ಹಾ, ಅದಲ್ಲ ಅಲ್ಲ, ನಾ ಹೇಳೋದೊಂದ ನಂಗೆ ಮತ್ತೆ ಸರಿ ಮಾಡೋಕ್ ಆಗಂಗಿಲ್ಲ ಬಿಟ್ಟಿದ್ದೆ.
ಹಾ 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 ಎಂತದಕ್ಕೆ?
ಹಾ, ಅದು ಹಂಗೆ ಮಾಡ್ಯಾರ. ಮತ್ತೆ ಒಣ ಐತಿ ನಿಜವಾಗಿ ಒಂದ್ಸಲ ನೀವು ಬರ್ಬೇಕು ನಮ್ಮೂರು ನೋಡಕ, ಅಷ್ಟು ಅದ್ಭುತ ಐತಿ.
ನಿಮ್ಮೂರು ನೋಡ್ಲಿಕ್ಕೆ? ಹೌದಾ?
ಹೌದು, ಹಾ ಬರ್ಬೇಕು.
ಹಾ, ಅದನ್ನ ನೋಡ್ಲಿಕ್ಕೆ ಬರ್ತೇನೆ.
ಈಗ ನಾನು
ಮತ್ತೆ ನೀನೀಗ ಒಳಗಿರ್ಬೇಕು.
ಹೋಗ್ಬೇಕು.
ಇದು ಹಾ ಹಾ ಹಾ.
ಹಾ, ಉಂಡ್ಕೊಂಡೇ ಹೋಗ್ತೀನಿ, ನಿಮ್ಗೆ ಅನುಮಾನ ಬೇಡ. ನಾ ಬರ್ತೀನಿ.